ಹಲೋ ಗೈಸ್, ವರ್ಲ್ಡ್ನಲ್ಲಿ quality wise and build wise ಮೊಬೈಲ್ಗಳನ್ನು ಪ್ರೊಡ್ಯೂಸ್ ಮಾಡುವ ನಂಬರ್ 1 ಕಂಪನಿ ಅಂದರೆ ಅದು ಆ್ಯಪಲ್ ಆಗಿದೆ. ಆ್ಯಪಲ್ ಕಂಪನಿಯು 2008ರಲ್ಲಿ ಚಾಲ್ತಿಯಲ್ಲಿ ಬಂತು. ಇದು ತನ್ನ ಒಂದು ಪ್ರೊಡ್ಯೂಸಿಂಗನ್ನು 2008ರಿಂದ ಸ್ಟಾರ್ಟ್ ಮಾಡಿದೆ. ಆ್ಯಂಡ್ 2024ಕ್ಕೆ ಇದಕ್ಕೆ ಎಷ್ಟಪ್ಪ ಅಂದರೆ 16 ವರ್ಷಗಳು ಆಯಿತು. ಈ 16 ವರ್ಷಗಳಲ್ಲಿ ಈ ಮೊಬೈಲ್ ಕಂಪನಿಯು ಪ್ರತಿ ವರ್ಷ ತನ್ನ ಒಂದು ಮೊಬೈಲನ್ನು ಅಪ್ಗ್ರೇಡ್ ಮಾಡ್ತಾ ಬಂದಿದೆ. iPhone X, iPhone 11, iPhone 12, iPhone 13, 14, camera ಅದು ಇದು ಅಂತ ಇದು ತನ್ನನ್ನು ತಾನು ಅಪ್ಗ್ರೇಡ್ ಮಾಡ್ತಾ ಹೋಗ್ತಾ ಇದೆ. ಯಾಕೆ ಅಪ್ಗ್ರೇಡ್ ಮಾಡ್ತಾ ಇದೆ ಅಂದರೆ ಬೇರೆ ಮೊಬೈಲ್ ಕಂಪನಿಗಳ ಥರ ಅದು ಡೌನ್ಫಾಲ್ ಕಾಣಬಾರ್ದು. ಬೇರೆ ಮೊಬೈಲ್ಗಳೆಂದರೆ ಯಾವುದು, ಬ್ಲ್ಯಾಕ್ ಬೆರಿ ಇರ್ಬೋದು, ನೋಕಿಯಾ ಇರ್ಬೋದು, ಈ ಥರ ಇದು ಅಪ್ಗ್ರೇಡ್ ಮಾಡದೆ ಹೋದರೆ ಕೆಳಗೆ ಬೀಳಬಾರ್ದು, ಡೌನ್ಫಾಲ್ ಕಾಣಬಾರ್ದು ಅಂತ ಏನಂದರೆ ತನ್ನನ್ನು ತಾನು ಇದು ಅಪ್ಗ್ರೇಡ್ ಮಾಡ್ತಾ ಹೋಗ್ತಾ ಇದೆ. ಆ್ಯಂಡ್ ಅದೇ ಥರ ನೋಡೋದಾದರೆ ಕ್ಯಾಮ್ರಾ ಕೂಡ, ಕ್ಯಾಮ್ರಾ ಕಂಪ್ನಿ ಕೊಡ್ಯಾಕ್ ಅನ್ನೋ ಫೇಮಸ್ ಕ್ಯಾಮ್ರಾ ಕಂಪ್ನಿ ಇದು ರೀಲ್ಗಳನ್ನು ಯೂಸ್ ಮಾಡಿ ತನ್ನ ಒಂದು ಕ್ಯಾಮ್ರಾವನ್ನು ಬಿಡುಗಡೆ ಮಾಡ್ತಾ ಇತ್ತು. ಆ್ಯಂಡ್ ಇದು ಸಮಯಕ್ಕೆ ತಕ್ಕಂತೆ ಇದು ಏನಪ್ಪಾ ಅಂದರೆ ತನ್ನನ್ನು ತಾನು ಅಪ್ಗ್ರೇಡ್ ಮಾಡಿಕೊಳ್ಳಲಿಲ್ಲ. ಸೊ ಇದು ಏನಪ್ಪಾ ಅಂದರೆ ತನ್ನನ್ನು ತಾನು ಡೌನ್ಫಾಲ್ಗೆ ನೂಕಿಕೊಂಡು ಹೋಯಿತು. ಅದೇ ಥರ ಈ ಗ್ಯಾಜೆಟ್ಗಳು ತಮ್ಮನ್ನು ತಾವು ಅಪ್ಗ್ರೇಡ್ ಮಾಡಿಕೊಳ್ತಿರ್ಬೇಕಾದ್ರೆ, ಈ ಕಂಪ್ನಿಗಳು ಅಪ್ಗ್ರೇಡ್ ಮಾಡ್ತಾ ಇರಬೇಕಾದ್ರೆ ಗ್ಯಾಜೆಟ್ಗಳನ್ನು, ನಾವು ಜನರಾಗಿರ್ತಕ್ಕಂಥ ನಾವು ಏಕೆ ನಮ್ಮನ್ನು ನಾವು ಅಪ್ಗ್ರೇಡ್ ಮಾಡುವುದಿಲ್ಲ? ನೋಡಿ, ಒಂದು ವರ್ಷಕ್ಕೆ ಇವಾಗ ನಮ್ಮ ಹತ್ರ 1 ಲಕ್ಷ ಇದೆ, 2 ಲಕ್ಷ ಇದೆ ಅಂದರೆ ಅದು 5 ವರ್ಷ ಬಿಟ್ಟು ತಾನೇ ಹೆಚ್ಚಿಗೆ ಆಗುತ್ತದ? ಇಲ್ಲವಲ್ಲ, ಡೌನ್ ಆಗುತ್ತೆ ತಾನೇ. ಸೊ ಹಾಗೆ ನಾವು ಬದುಕಬೇಕಂದ್ರೆ ಹೆಚ್ಚಿಗೆ ದುಡ್ಡು ಗಳಿಸ್ಬೇಕಲ್ವ? ಹಾಗೆ ನಮ್ಮ ವಿಚಾರಗಳನ್ನು ನಾವು ಏಕೆ ಅಪ್ಗ್ರೇಡ್ ಮಾಡುವುದಿಲ್ಲ? ಹಳೆ ವಿಚಾರಗಳು, ಹಳೆ ಮೂಢನಂಬಿಕೆಗಳು, ಇದರಲ್ಲಿ ನಾವು ಯಾಕೆ ಬದುಕ್ತಾ ಇದ್ದೀವಿ ಗೈಸ್? ನಮ್ಮನ್ನು ನಾವು ಅಪ್ಗ್ರೇಡ್ ಮಾಡಬೇಕಲ್ವಾ? ಮುಂದೆ ನಾವು ಬದುಕಬೇಕು ಅಂದರೆ ನಮ್ಮನ್ನು ನಾವೇನು ಮಾಡಬೇಕಂದ್ರೆ ಡೈಲಿ ರುಟೀನ್ ವೈಸ್ ಅಪ್ಗ್ರೇಡ್ ಮಾಡ್ತಾ ಹೋಗಬೇಕು. ಅದು ಬಾಡಿ ವೈಸ್ ಇರ್ಬೋದು, ಮೆಂಟಲ್ ಆಗಿರ್ಬೋದು, ಫಿಸಿಕಲ್ ಬಾಡಿ ಎಲ್ಲ ನಮ್ಮನ್ನು ನಾವು ಅಪ್ಗ್ರೇಡ್ ಮಾಡ್ತಾ ಹೋದರೆ ನಾವು ಏಳಿಗೆ ಕಾಣ್ಬೋದು. ಇಲ್ಲಾಂದರೆ ಏನಾಗುತ್ತದೆ ಅಂದರೆ ಈ ಜಗತ್ತಿನಲ್ಲಿ ನಾವು ನಮ್ಮನ್ನು ನಾವು ಡೌನ್ಫಾಲ್ ಕಾಣ್ತೇವೆ. ಯಾವುದೋ ಹುಡುಗಿ ಮೋಸ ಮಾಡಿದ್ಲು, ಯಾರೋ ಮೋಸ ಮಾಡಿದ್ರು ಅಂತ ವಿಚಾರ ಮಾಡ್ತಾ ಕುಳಿತರೆ ಅವ್ರದ್ದು ಡೌನ್ಫಾಲ್ ಆಗೋದಿಲ್ಲ, ಬದಲಿಗೆ ನಮ್ಮ ಡೌನ್ಫಾಲ್ ಆಗುತ್ತದೆ. ಸೊ ಅದನ್ನು ಬಿಟ್ಟು ನಾವು ಡಿಪ್ರೆಷನ್ ಆ್ಯಂಡ್ ಇವತ್ತನ್ನೆಲ್ಲ ಸೈಡಿಗೆ ತಳ್ಳಿ ನಮ್ಮನ್ನು ನಾವು ಅಪ್ಗ್ರೇಡ್ ಮಾಡ್ತಾ ಹೋಗಬೇಕು. ಮೊಬೈಲ್ ಕಂಪ್ನಿಗಳೇ ವರ್ಷಕ್ಕೊಮ್ಮೆ ಅಪ್ಗ್ರೇಡ್ ಆಗ್ತಾ ಇರಬೇಕಾದ್ರೆ ನಾವು ಮನುಷ್ಯರು ಅದನ್ನು ಯೂಸ್ ಮಾಡೋರು, ನಾವೇ ಅದನ್ನು ಪ್ರೊಡ್ಯೂಸ್ ಮಾಡುವವರು. ನಮ್ಮ ಮೈಂಡ್ ಸೆಟ್ನಿಂದನೇ ತಾನೇ ಅವು ಪ್ರೊಡ್ಯೂಸ್ ಆಗಿರೋದು. ನಾವು ಬಳಕೆ ಮಾಡಿದ್ಮೇಲೆ ತಾನೇ ಅವು ಅವತ್ತಕ್ಕೆ ಒಂದು ವ್ಯಾಲ್ಯೂ ಬಂದಿರೋದು. ಸೊ ಗಾಯ್ಸ್, ನಮ್ಮನ್ನು ನಾವು ಡೈಲಿ, ಮೊಬೈಲ್ಗಳು ವರ್ಷಕ್ಕೊಮ್ಮೆ ಅಪ್ಗ್ರೇಡ್ ಆದರೆ ನಮ್ಮನ್ನು ನಾವು daily and by minute by minute ನಮ್ಮನ್ನು ನಾವು ಅಪ್ಗ್ರೇಡ್ ಮಾಡ್ಕೊಳ್ತಾ ಹೋಗಬೇಕು guys. Thank you guys. Information ಇಷ್ಟ ಆಗಿದ್ದರೆ ಸಬ್ಸ್ಕ್ರೈಬ್ ಮಾಡಿ ಆ್ಯಂಡ್ ಇದನ್ನು ಶೇರ್ ಮಾಡಿ ಎಲ್ಲರಿಗೂ. ಈ ಒಂದು ಇನ್ಫಾರ್ಮೇಷನ್ ಎಲ್ಲರಿಗೂ ಹೋಗಲಿ. Okay, thank you.